ಹಸುಗಳನ್ನ ಕೊಲ್ಲುವಂತಹ ವಿಕೃತಿ ಮೆರೆಯುವಂತಹ ಘಟನೆ ಮರುಕಳಿಸ್ತಾನೆ ಇದೆ. ಗೂಳಿಗೆ ಮಚ್ಚಿನೇಟಿನಿಂದ ಹೊಡೆದು ವಿಕೃತಿಯನ್ನ ಮೆರೆದಿದ್ದಾರೆ ಪುಂಡರು. ಇದು ನಿಜಕ್ಕೂ ಕೂಡ ಅಮಾನವೀಯ ಘಟನೆ. ಗೋವನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ ಈ ಕಿಡಿಗೇಡಿಗಳು, ಈ ಮೃಗಗಳು. ನಿಮ್ಗೆ ನಿಜಕ್ಕೂ ಕೂಡ ಹೃದಯ ಅನ್ನೋದಿದ್ಯಾ? ನೀವು ನಿಜಕ್ಕೂ ಕೂಡ ಮನುಕುಲದಲ್ಲಿ ಹುಟ್ಟಿದ್ದೀರಾ? ಆ ಮೂಕ ಪ್ರಾಣಿ ಏನ್ರಿ ಮಾಡಿದೆ ನಿಮ್ಗೆ? ಇದರ ಹಿಂದೆ ದೊಡ್ಡ ಜಾಲ ಕೂಡ ಇದೆ. ಇಡೀ ಸರ್ಕಾರಕ್ಕೆ ನನ್ನ ಈ ಪ್ರಶ್ನೆ, ಪ್ರಗತಿಪರರಿಗೆ ನನ್ನ ಪ್ರಶ್ನೆ, ಬುದ್ಧಿಜೀವಿಗಳಿಗೆ ನನ್ನ ಪ್ರಶ್ನೆ. ರೋಷಾವೇಶದಲ್ಲಿ ಮಾತನಾಡುವಂತಹ ಪ್ರಗತಿಪರರು ಇವತ್ತೆಲ್ಲಿದ್ದೀರಿ? ನಿಮ್ಮ ಬದ್ಧತೆನ ನಾವು ಇವತ್ತು ಪ್ರಶ್ನೆ ಮಾಡಬೇಕಾಗುತ್ತೆ. ನಮಸ್ಕಾರ ವೀಕ್ಷಕರೇ. ಅಮಾಯಕ ಹಸುಗಳ ಮೇಲಿನ ದಾಳಿ ಪ್ರಕರಣಗಳಿಗೆ ಬ್ರೇಕ್ ಬೀಳೋ ಲಕ್ಷಣನೇ ಕಾಣ್ತಾ ಇಲ್ಲ. ರಾಜ್ಯದಲ್ಲಿ ಪದೇ ಪದೇ ಬ್ಯಾಕ್ ಟು ಬ್ಯಾಕ್ ಹಸುಗಳ ಮೇಲೆ ದಾಳಿಯಾಗೋದು, ಹಸುಗಳನ್ನ ಕೊಲ್ಲುವಂತಹ ವಿಕೃತಿ ಮೆರೆಯುವಂತಹ ಘಟನೆ ಮರುಕಳಿಸ್ತಾನೆ ಇದೆ. ಮೈಸೂರಿನ ಜಯಪುರ ಹೋಬಳಿಯಲ್ಲಿ ದೇವರಿಗೆ ಅಂತ ಹರಕೆಗೆ ಬಿಟ್ಟಿದ್ದ ಗೂಳಿಗೆ ಮಚ್ಚಿನೇಟಿನಿಂದ ಹೊಡೆದು ವಿಕೃತಿಯನ್ನ ಮೆರೆದಿದ್ದಾರೆ ಪುಂಡರು. ಈಗಾಗಲೇ ರಾಜ್ಯದಲ್ಲಿ ಹಲವಾರು ಪ್ರಕರಣಗಳನ್ನ ನೋಡಿದೀವಿ. ಬೆಂಗಳೂರಿನಲ್ಲಿ ಚಾಮರಾಜಪೇಟೆಯಲ್ಲಿ ಹಸುವಿನ ಕೆಚ್ಚಲನ್ನ ಕೊಯ್ದು ವಿಕೃತಿಯನ್ನ ಮೆರೆದಿದ್ದ ಒಬ್ಬ ವ್ಯಕ್ತಿ. ಆ ಟೈಮ್ನಲ್ಲಿ ಸನ್ಮಾನ್ಯ ಗೃಹ ಸಚಿವರು ಏನಂತ ಸ್ಟೇಟ್ಮೆಂಟ್ ಕೊಟ್ಟರು ಹೇಳ್ರಿ? ಅವನು ಮಾನಸಿಕ ಅಸ್ವಸ್ಥ ಅನ್ನೋ ಲೇಬಲ್ ಮಾಡಿದ್ರು. ಅದಾದ ಕೆಲವೇ ಕೆಲವು ದಿನಗಳಲ್ಲಿ ಇದು ನಿಜಕ್ಕೂ ಕೂಡ ಅಮಾನವೀಯ ಘಟನೆ, ಇಡೀ ಮನುಕುಲವೇ ತಲೆ ತಗ್ಗಿಸುವಂತಹ ಘಟನೆ ನಡೀತು. ಹೊನ್ನಾವರದಲ್ಲಿ ಗರ್ಭ ಧರಿಸಿದಂತಹ ಹಸುವಿನ ರುಂಡ ಕಾಲುಗಳನ್ನ ಕಟ್ ಮಾಡಿ ದುಷ್ಕೃತ್ಯವನ್ನ, ಅಮಾನವೀಯತೆಯನ್ನ ಮೆರೆದಿದ್ರು ಪುಂಡರು. ಅದರ ಮಾಂಸವನ್ನ ಸಾಗಾಟ ಮಾಡಿದ್ರು. ಅದರ ನಂತರ ಮೈಸೂರಿನ ನಂಜನಗೂಡಿನಲ್ಲೂ ಕೂಡ ಅಷ್ಟೇನೆ, ದೇವರಿಗೆ ಹರಕೆಗೆ ಅಂತ ಬಿಟ್ಟಿದಂತಹ ಹಸುವಿನ ಬಾಲಕ್ಕೆ ಮಚ್ಚಿನೇಟ್ನಿಂದ ಹೊಡೆದ್ರು. ಎಷ್ಟು ಇನ್ಸಿಡೆಂಟ್ಗಳಾಗ್ತಾ ಇವೆ back to back, back to back. ಮೊದಲನೇದಾಗಿ ಈ ರೀತಿ ನೀವು ಮೂಕ ಪ್ರಾಣಿಗಳ ಮೇಲೆ, ಏನೂ ಗೊತ್ತಿಲ್ಲದೆ ಇರೋ ಹಸುಗಳ ಮೇಲೆ, ಗೂಳಿ ಮೇಲೆ ದಾಳಿ ಮಾಡ್ತಿದ್ದೀರಲ್ಲ, ನಿಮ್ಗೆ ನಿಜಕ್ಕೂ ಕೂಡ ಹೃದಯ ಅನ್ನೋದಿದ್ಯಾ? ನೀವು ನಿಜಕ್ಕೂ ಕೂಡ ಮನುಕುಲದಲ್ಲೇ ಹುಟ್ಟಿದ್ದೀರಾ? ನರರೂಪದ ರಾಕ್ಷಸರು ನೀವು. ಯಾರ ಮೇಲಿನ ಕೋಪವನ್ನ ಯಾರ ಮೇಲೆ ತೋರಿಸ್ತಾ ಇದ್ದೀರಾ? ಆ ಮೂಕ ಪ್ರಾಣಿ ಏನ್ರಿ ಮಾಡಿದೆ ನಿಮ್ಗೆ? ಅಂಬಾ ಅಂತ ಕರೆಯುವ ಆ ಹಸು ಇದೆಯಲ್ಲ, ಅದು ದಿನನಿತ್ಯವೂ ಹಾಲನ್ನ ಕೊಡುತ್ತೆ ನಿಮ್ಗೆ. ಅಂತಹ ಹಾಲನ್ನ ನೀಡುವಂತಹ, ಜೀವನದುದ್ದಕ್ಕೂ ನಿಮ್ಗೆ ಸಹಾಯವನ್ನ ಮಾಡುವಂತಹ ಹಸುವಿಗೆ ನೀವು ಹಾಲಾಹಲವನ್ನ ಏರ್ತಾ ಇದ್ದೀರಾ. ಒಂದು ಗರ್ಭ ಧರಿಸಿದ ಹಸುರಿ ಅದು. ಏನ್ ಅನ್ಸೋದೇ ಇಲ್ವಾ ನಿಮ್ಗೆ? ಹಸುವಿನ ತಲೆನ ಕಡಿಬೇಕಾದ್ರೆ, ಕಾಲ್ನ ಕಡಿಬೇಕಾದ್ರೆ, ಇದೊಂದು ರೀತಿಯಲ್ಲಿ ಕೇವಲ ನಾವು ಇದನ್ನ ವಿಕೃತಿ ಮೆರೆದಿದ್ದಂತಹ ಘಟನೆ ಅಂತ ನೋಡಕ್ ಆಗಲ್ಲ. ಇದರ ಹಿಂದೆ ದೊಡ್ಡ ಜಾಲ ಕೂಡ ಇದೆ. ಇದನ್ನೂ ಕೂಡ ನಾವು ಪ್ರಶ್ನೆ ಮಾಡ್ಬೇಕಾಗುತ್ತೆ. ಹಸುವಿನ ಮಾಂಸವನ್ನ ಸಾಗಾಟ ಮಾಡುವ ಜಾಲದ ಕೈವಾಡ ಕೂಡ ಇದರಲ್ಲಿದೆ. ಯಾವಾಗ ಹಸುಗಳ ಮೇಲೆ ಈ ರೀತಿ ಹಲ್ಲೆಯಾಯ್ತು, ವಿಕೃತಿಯನ್ನ ಮೆರೆದ್ರು, ರಾಜ್ಯಾದ್ಯಂತ ಎಲ್ಲ ಕಡೆ ಕೂಡ ಜನ ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ನನ್ನ ಪ್ರಶ್ನೆ ಸರ್ಕಾರಕ್ಕೆ, ಸ್ಟ್ರೇಟ್ ಟು the government, ಏನ್ ಮಾಡ್ತಾ ಇದ್ದೀರಾ? ಬ್ಯಾಕ್ ಟು ಬ್ಯಾಕ್ ಈ ರೀತಿ ಘಟನೆಗಳಾಗ್ತಾ ಇದೆಯಲ್ಲ, ಮೂಕ ಪ್ರಾಣಿಗಳನ್ನ ಬಲಿಯಾಗಿ ಮಾಡ್ತಾ ಇದ್ದಾರಲ್ಲ, ಅವ್ರನ್ನ ಟಾರ್ಗೆಟ್ ಮಾಡಿ ಸಾಯಿಸ್ತಿದ್ದಾರೆ, ಮನಸ್ಸಿಗೆ ಬಂದಂತೆ ಹಲ್ಲೆ ಮಾಡ್ತಿದ್ದಾರಲ್ಲ, ಓ ಅದು ಮೂಕ ಪ್ರಾಣಿ ಅಂತ ಸುಮ್ಮನಿದ್ದೀರಾ? ಮೈಕ್ರೋ ಫೈನಾನ್ಸಿಂಗ್ ವಿಚಾರದಲ್ಲಿ ನೀವು ತೋರಿಸ್ತಿರುವಂತಹ ಆಸಕ್ತಿ, ಕಾಳಜಿ ಇದೆಯಲ್ಲ, ಆ ಮೂಕ ಪ್ರಾಣಿಗಳ ಮೇಲೆ ಯಾಕೆ ತೋರಿಸ್ತಾ ಇಲ್ಲ?
ಸನ್ಮಾನ್ಯ ಸಿದ್ದರಾಮಯ್ಯನವರೇ, ಸನ್ಮಾನ್ಯ ಗೃಹ ಸಚಿವ ಪರಮೇಶ್ವರ್ ಅವರೇ, DCM DK Shivakumar ಸೇರಿದಂತೆ ಇಡೀ ಸರ್ಕಾರಕ್ಕೆ ನನ್ನ ಈ ಪ್ರಶ್ನೆ. ಗೃಹ ಸಚಿವರಾಗಿ ನೀವು ಮಾನಸಿಕ ಅಸ್ವಸ್ಥ ಅಂತ ಲೇಬಲ್ ಮಾಡ್ಬಿಡೋದು, ಅದಕ್ಕೆ ಸರಿಯಾದ ತನಿಖೆನ ಕೈಗೊಳ್ಳಕ್ಕಾಗ್ತಾ ಇಲ್ಲ, ಕ್ರಮವನ್ನ ಕೈಗೊಳ್ಳಕ್ಕಾಗ್ತಾ ಇಲ್ಲ. ನಾಳೆ ಇದೇ ರೀತಿ ಇನ್ನೊಂದು ಇನ್ಸಿಡೆಂಟ್ ನಡೆದ್ರೂ ಕೂಡ ಆಶ್ಚರ್ಯ ಪಡಬೇಕಾದಂತ ಅವಶ್ಯಕತೆ ಇಲ್ಲ. ಇನ್ನು ಈ ಎಲ್ಲಾ ವಿಚಾರಗಳಲ್ಲಿ ನಿಜಕ್ಕೂ ಕೂಡ ಸಾರ್ವಜನಿಕರಲ್ಲಿ, ಅದರಲ್ಲೂ ಕೂಡ ಹಿಂದೂಗಳು ಆಕ್ರೋಶ ಭರಿತರಾಗಿದ್ದಾರೆ. ನಾವು ಪೂಜ್ಯನೀಯವಾಗಿ ಪೂಜಿಸುವಂತಹ ಗೋಮಾತೆಗೆ ಈ ರೀತಿ ಪರಿಸ್ಥಿತಿ, ಈ ರೀತಿ ದುಸ್ಥಿತಿ ಬರ್ತಾ ಇದೆ, ಸರ್ಕಾರ ಯಾಕೆ ಕಟ್ಟುನಿಟ್ಟಿನ ಕ್ರಮವನ್ನ ಕೈಗೊಳ್ತಾ ಇಲ್ಲ ಅನ್ನೋದು ಸಾರ್ವಜನಿಕರ ಪ್ರಶ್ನೆ. ಇನ್ನೊಂದು ಕಡೆ ಎಲ್ಲಾ ಸ್ವಾಮೀಜಿಗಳು, ಪೇಜಾವರ ಮಠದ ಸ್ವಾಮೀಜಿಗಳು ಸೇರಿದಂತೆ ಎಲ್ಲಾ ಸ್ವಾಮೀಜಿಗಳು ಕೂಡ ಈಗ ಗೋವಿನ ಪರವಾಗಿ ನಿಂತು ಸಾತ್ವಿಕ ಹೋರಾಟವನ್ನ ಮಾಡ್ತಾ ಇದ್ದಾರೆ. ವಿಷ್ಣು ಸಹಸ್ರನಾಮವನ್ನ ಪಠಣೆ ಮಾಡಬೇಕು ಅಂತ ಹೇಳಿ ಹಿಂದೂ ಸಂಕುಲಕ್ಕೆ ಕರೆಯನ್ನ ಕೊಟ್ಟಿದ್ರು. ಇದು ನಿಜಕ್ಕೂ ಕೂಡ ಇದು ಒಳ್ಳೆಯ ಒಂದು ಹೋರಾಟ. ಆದ್ರೆ ಈಗ ಆಗ್ತಾ ಇರುವಂತ ಪರಿಸ್ಥಿತಿಯನ್ನ ನೋಡಿದ್ರೆ ಹಿಂದೂಗಳು ಸುಮ್ಮನೆ ಕುತ್ಕೋಬಾರ್ದು, ಇದು ಸಾತ್ವಿಕ ಹೋರಾಟಕ್ಕೆ ಮಾತ್ರ ಸೀಮಿತವಾಗಿರಬಾರ್ದು. ಎಲ್ಲಾ ಹಿಂದೂಗಳು ಕೂಡ ಒಗ್ಗಟ್ಟಾಗಿ ಒಕ್ಕೋರಲಿನಿಂದ ಬೀದಿಗಿಳಿದು ಹೋರಾಟ ಮಾಡುವಂತಹ ಪರಿಸ್ಥಿತಿ ಉದ್ಭವ ಆಗಿದೆ. ಸರ್ಕಾರದ ವಿರುದ್ಧವೂ ಕೂಡ ಹಿಂದೂಗಳು ಒಗ್ಗಟ್ಟಾಗಿ ಧ್ವನಿಯನ್ನ ಎತ್ತಬೇಕಾದಂತಹ ಸನ್ನಿವೇಶ ಈಗ ಬಂದಿದೆ.